ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ರಾಮಪುರ ಹೋಬಳಿ ಮಾರಳ್ಳಿ ಕ್ಲಸ್ಟರ್ನಲ್ಲಿರುವಂಥ ದಿನ್ನಹಳ್ಳಿ ಸರ್ಕಾರಿ ಶಾಲೆಯಲ್ಲಿರುವಂಥ ಉರ್ದು ಶಾಲೆಯಲ್ಲಿ ಮಕ್ಕಳನ್ನು ಕಲಿಕಾ ವಿಷಯಗಳಲ್ಲಿ ಆ, ಬೋಧಕರು ಯಾವ ಮಟ್ಟಕ್ಕೆ ಒಂದು ಉತ್ತಮವಾದಂತಹ ಪ್ರಯತ್ನಗಳನ್ನು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ನೋಡಿ. ಆ, ಉತ್ತಮವಾಗಿ ಅವರು ಕನ್ನಡ ಪಾಠ ಆಗ್ಬೋದು, ಕನ್ನಡ ಶಿಕ್ಷಣದಲ್ಲಾಗ್ಬೋದು ಮತ್ತು ಅವರ ಕಲಿಕಾ ವಿಷಯಗಳಾಗ್ಬೋದು, ಒಂದು ಹೊಸ ಹೊಸ ಪ್ರಯತ್ನಗಳನ್ನ ಮಾಡಿದ್ದಾರೆ. ಮಕ್ಕಳ ದಿನಾಚರಣೆಯಲ್ಲೂ ಕೂಡ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಹಾಗಾಗಿ ಆ ಒಂದು ರೀತಿಯಾದ ಎಲೆ ಮರೆಯ ಕಾಯ ಕಾಡಂಚಿನ ಗ್ರಾಮದಲ್ಲಿರುವಂತಹ ಇಂಥ ಶಾಲೆಗಳ ಬಗ್ಗೆ ಪ್ರೋತ್ಸಾಹ ನೀಡೋ ದೃಷ್ಟಿನಲ್ಲಿ ನಮ್ಮ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ನಿಂದ ಅವರ ಮಕ್ಕಳ ಪ್ರತಿಭೆಗಳನ್ನು ಅವರು ಏನೇನು ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇರಿ. ಹಾಗಾಗಿ ವಿಷಯಗಳನ್ನು ಯಾವ ರೀತಿ ಮಾತಾಡಿದ್ದಾರೆ ಮತ್ತು ಅವರು ಕಲಿಕಾ ಸಾಮಗ್ರಿ, ಕಲಿಕಾ ವಿಷಯಗಳು ಹೇಗಿದೆ ಮತ್ತು ಕನ್ನಡದ ಕಂಠಪಾಠ ಹೇಗೆ ನಡೀತಾ ಇದೆ ಆ ಮಕ್ಕಳಲ್ಲಿ ಅನ್ನೋದನ್ನು ನೀವು ಆ, ಮುಂದೆ ಇಲ್ಲಿ ವಿಡಿಯೋಗಳಲ್ಲಿ ಒಂದು ಕೊನೆಯ ಅಂತ್ಯದವರೆಗೂ ವಿಡಿಯೋನ ನೋಡಿದಾಗ ಮಕ್ಕಳ ಒಂದು ಪ್ರತಿಭೆಗಳನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಬರ್ತಾ ಇರುವಂಥ ಭಾವಚಿತ್ರಗಳನ್ನು ನೋಡ್ತಾ ಇರ್ಬೋದು. ಆ ಉರ್ದು ಶಾಲೆಯಲ್ಲೂ ಕೂಡ ಮಕ್ಕಳು ಅತ್ಯುತ್ತಮವಾದಂತಹ ಆ, ಕಲಿಕಾ ವಿಷಯಗಳಲ್ಲಿ ಎಷ್ಟೊಂದು ಆಸಕ್ತಿ ವಹಿಸಿ ಮಕ್ಕಳು ಆ, ಬಹಳ ಮು- ವಿಭಿನ್ನವಾಗಿ ವಿಶಿಷ್ಟವಾಗಿ ಪ- ಪ್ರಯತ್ನ ಮಾಡಿದ್ದಾರೆ. ಕಾಡಂಚಿನ ಗ್ರಾಮಗಳಲ್ಲಿ ಇಂಥ ಪ್ರಯತ್ನಗಳು ಮಾಡೋದು ಬಹಳ ಕಷ್ಟ ಮತ್ತು ಆ ಮಕ್ಕಳ ಪ್ರತಿಭೆಗಳನ್ನು ನಾವು ಆ, ಗುರುತು ಮಾಡಿದಾಗ, ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟಾಗ ಒಬ್ಬ ಶಿಕ್ಷಕರುಗಳು ಯಾವ ಪ್ರಯತ್ನ ಮಾಡ್ತಾರೆ ಅದರಲ್ಲಿ ಇಲ್ಲಿನ ಮುಖ್ಯ ಶಿಕ್ಷಕರಾದ ಎಂಟು ವರ್ಷದಿಂದ ಕೆಲಸ ಮಾಡ್ತಿರುವಂತಹ ಮುಖ್ಯ ಶಿಕ್ಷಕರು, ಕನ್ನಡ ಶಿಕ್ಷಕರ ಶ್ರೀ ಕೃಷ್ಣೇಗೌಡರು ಹಾಗೂ ಅತಿಥಿ ಶಿಕ್ಷಕರು ಎಲ್ಲರೂ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ನೋಡಿ. ಈ ಕಾಡಂಚಿನ ಶಾಲೆಯಲ್ಲಿ ಮುಸ್ಲಿಮರು ಮತ್ತು ಲಂಬಾಣಿ ಮಕ್ಕಳು ಹೆಚ್ಚಾಗಿರುವಂತಹ ಈ ಶಾಲೆಯಲ್ಲಿ ಆ, ಎರಡು ಜನಾಂಗ ಮಕ್ ಬಿಟ್ಟರೆ ಬೇರೆ ಮಕ್ಕಳಿಲ್ಲ. ಹಾಗಾಗಿ ಈ ಮಕ್ಕಳ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಶಿಕ್ಷಕರುಗಳ ಪ್ರಯತ್ನವನ್ನು ನಾವು ಅಭಿನಂದಿಸಲೇಬೇಕು.
Pick up the red card and place it in the center. Take the blue card and place it beside the red card. Pick up the green card and place it above the red card. Pick up the yellow card and place it between the red card and the blue card. Pick up the orange card and place it below the blue card. Good.
Class पढ़ती हूँ G U H P S Dinnalli. Hindi कंठपाठ पढ़ना है जी पढ़ना है, पढ़ना है जी पढ़ना है, हमको ऊपर चढ़ना है। थोड़े दिन की बात और है, जमकर खूब पढ़ेंगे हम। इम्तिहान में टाल टोंक कर कुश्ती खूब लड़ेंगे हम। पास इम्तिहान करना है, पढ़ना है जी पढ़ना है। फिर गर्मी की छुट्टी होगी, होंगे मौज मजे के दिन। पिक्चर होगी, पिकनिक होगी, होंगे तब मस्ती के दिन।
मेहनत से क्या डरना है, पढ़ना है जी पढ़ना है। पापा मम्मी से लेने हैं फिर तो हमको खूब इनाम। मेहनत करने वालों की तो सदा मदद करते भगवान। जीवन पथ पर बढ़ना है, पढ़ना है जी पढ़ना है, पढ़ना है जी पढ़ना है, हमको ऊपर चढ़ना है। थोड़े दिन की बात और है, जमकर खूब पढ़ेंगे हम, जमकर खूब पढ़ेंगे हम, जमकर खूब पढ़ेंगे हम। इस पद्य को लिखने वाले चंद्रपाल सिंह यादव मयंक। धन्यवाद।
ಅವರಿಂತ ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ, ದಿನ್ನಹಳ್ಳಿ. ಕನ್ನಡಮ್ಮನ ಹರಕೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಮರೆತಂತೆ ನನ್ನ. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ, ತಾಯಿಯ ಪುಗೆಯಂತೆ ಬಲಸೊಗಸು ಮೇಯಿಗೆ, ಬಲಸೊಗಸು ಮೇಯಿಗೆ. ಗುರುವಿನೊಳ್ಳುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯಿ ನುಡಿದು ದುಡಿದು ಮಡಿ ಇಹ ಪರಗಳೇಳ್ಗೆ, ಇಹ ಪರಗಳೇಳ್ಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ, ಕಲಿಯಾಗಿರನ್ನ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ನನ್ನ ಆನಂದ. ಈ ಪದ್ಯವನ್ನು ಬರೆದವರು ಕುವೆಂಪು. ಧನ್ಯವಾದಗಳು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.